ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಶನಿವಾರ ಸಂತೆಗೆ ಹೋಗ್ತಾ ಇದ್ದೀವಿ. ಶನಿವಾರ ಸಂತೆಯಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಹಾಗೆ ಅಲ್ಲೇ ನಮ್ಮನೆಯವರ ತಂಗಿ ಮನೆಯೂ ಅಲ್ಲೇ ಇರೋದು. ಹಾಗಾಗಿ ಅವ್ರ ಮನೆಗೂ ಸಹ ಹೋಗ್ಬಿಟ್ಟು ಬರೋಣ ಅಂತ ನಾವು ಇವಾಗ ಹೋಗ್ತಾ ಇದ್ದೀವಿ. ನಾನು, ನಮ್ಮನೆಯವರು, ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ವಿ. ಸಂಡೇ ಆಗಿರೋದ್ರಿಂದ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಮಾಗ್ಲು ಅಂತ, ಮಾಗ್ಲ ಹತ್ರ ಮೀನು ಮಾರ್ತಾ ಇರ್ತಾರೆ. ಹಾಗಾಗಿ ಮೀನು ನೋಡೋಣ ಅಂತ ಬಂದಿದ್ದೀವಿ. ನೋಡಿ ಮೀನು.
ಒಂದು ಐನೂರು, ಒಂದೂವರೆ ತೊಳೆ.
ಎಷ್ಟು ಕೆಜಿ? ಎಷ್ಟು
ಆಯ್ತು, ಹಂಗೆ ಮಾಡಿ.
ಆಂಟಿ, ಕೆಜಿ ಎಷ್ಟು?
200, 200 ತೊಗೊಳ್ಳಿ.
200. ಇದೆಂತ ಮೀನು?
ಇದು ಜಿಲೇಬಿ ಅಂತ.
ಹಾಂ ಹಾಂ. ಇವೆಲ್ಲ ಕ್ಯಾಟ್ಲಾಕಾ?
ಹಾಂ, ಇದು ಕ್ಯಾಟ್ಲಾಕ್.
ಇದನ್ನು
ಇವತ್ತು ಬೇಡ, ಇನ್ನೊಂದಿನ ತಗೋಣ ಅಂತ ಹೊರಟೋದ್ವಿ. ಆನಂತರ ಅಲ್ಲಿ ನಮ್ಮ ಮನೆಯವರ ತಂಗಿ ಮನೆ, ಅಲ್ಲಿ ನನ್ನ ಮಗನ ಇಳಿಸ್ಬಿಟ್ಟು ನಾವು ಮುಂದಿನ ಕೆಲಸಕ್ಕೆ ಹೋದ್ವಿ. ನಮ್ಮ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ನಮ್ಮ ಮನೆಯವ್ರ ತಂಗಿ ಮನೆಗೆ ಬಂದ್ವಿ. ನಮ್ಮ ಅತ್ತಿಗೆ ಮನೆ ಇವಾಗ ರೀಸೆಂಟಾಗಿ ಮನೆ ಮಾಡಿದ್ದು, ಹಾಗಾಗಿ ಮನೆಗೊಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಮನೆ ಹೇಗಿದೆ ಅಂತ. ಅವರೇ ನೋಡಿ ನಮ್ಮ ಅತ್ತಿಗೆ. ನನ್ನ ಮಗಳು ಅಲ್ಲೇ ನಿಂತ್ಕೊಂಡು ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದಾಳೆ. ಇನ್ನೂ ಮನೆದೇನು ಪೂರ್ತಿ ಕೆಲಸ ಮುಗಿಸಿಲ್ಲ, ಹಾಗೆ ಸಿಂಪಲಾಗಿ ಗೃಹಪ್ರವೇಶ ಮಾಡಿಕೊಂಡು ಮನೇಲಿದ್ದಾರೆ. ಇದು ಬಂದು ದೇವ್ರ ರೂಮು. ಒಂದು ಚಿಕ್ಕದಾಗಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೊತಾ ಇದ್ದಾರೆ. ಬನ್ನಿ ಮೇಲೆ ಟೆರೇಸ್ ಮೇಲೆ ನೋಡ್ಕೊಬರೋಣ.
ಮಾಮ ತಂದಿದ್ದು ವಿಡಿಯೋ ಮಾಡ್ತಾ ಇದ್ದೀನಿ.
ಮೇಲೆ ಹತ್ತುವಾಗ ಹುಷಾರಾಗಿ ಹತ್ತಬೇಕು, ಇನ್ನೂ ಕೆಲಸ ಇನ್ನೂ ಕ್ಲಿಯರ್ ಆಗಿಲ್ಲ. ಇಲ್ಲಿ ಬಂದು ಒಂದು ದೊಡ್ಡ ಹಾಲಿದೆ, TV ಇಟ್ಕೊಂಡಿದ್ದಾರೆ. ಒಂದು ಬೆಡ್ರೂಮು, ಒಂದು ರೆಸ್ಟ್ ರೂಮ್ ಮಾಡಿದ್ದಾರೆ.
ಓಕೆ, ಅತ್ತಿಗೆ ಮನೆ ಊಟ ಎಲ್ಲ ಮುಗಿಸಿ ಈಗ ಮನೆಗೆ ಹೋಗೋಣ ಅಂತ ಹೊರಟ್ವಿ.
ಸರಿ, ಬರ್ಲಾ?
ಮನೆಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರೀಲಿ ಅಲ್ಲಿ ಮಾಗ್ಲು ಸೇತುವೆ ಸಿಗುತ್ತಲ್ಲ, ಮಕ್ಕಳು ನಿಲ್ಸಿ ನಿಲ್ಸಿ ಅಂದ್ಕೊಂಡು ನೋಡಿ ನೋಡ್ತಾ ಇದ್ದಾರೆ.
ದಾರಿಲಿ ನಮ್ಮ ಮಕ್ಕಳು ಸೇತುವೆ ನೋಡಿದ್ರು.
ನೋಡಿ ಮಾಗ್ಲು ಹೊಳೆ ಎಷ್ಟು ದೊಡ್ಡದಾಗಿದೆ.
ಮಾಗಲು ಸೇತುವೆ ಅಂತ.
ಸರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.
ಚಂಗ್ ಚಂಗ್ಲ.